instagram ಅಲ್ಲಿ ಹಾಯ್ ಅಂತ ಮೆಸೇಜ್ ಬರುತ್ತೆ. ಅದಕ್ಕೆ ಒಂದು ಹುಡುಗಿ ಹಾಯ್ ಅಂತ ರಿಪ್ಲೈ ಕೊಡ್ತಾಳೆ. ಅಲ್ಲಿಂದ ಶುರುವಾಗುತ್ತೆ ಒಂದು ದೊಡ್ಡ love story. ಈಕೆ ಹೇಳ್ತಾಳೆ, ನನ್ಗೆ 12 ಕೋಟಿ ಆಸ್ತಿ ಇದೆ, ಅದನ್ನ ಪಡೆಯೋಕೆ ಹೊಂಚಾಗ್ತಾ ಇದ್ದಾರೆ ನನ್ನ ಸಂಬಂಧಿಕರು ಅಂತ ಹೇಳಿ ಶುರು ಮಾಡ್ತಾಳೆ. ದುಡ್ಡಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಅದಕ್ಕೆ ಮೋಸ ಬಿದ್ಬಿಟ್ಟು ಈತ ಓಕೆ ಸರಿ ಅಂತ ಹೇಳ್ಬಿಟ್ಟು ಮದುವೆ ಆಗ್ತಾನೆ. ಈ ಒಂದು ಮದುವೆ belagavi ಯಲ್ಲಿ ಆಗತ್ತೆ. ಈ ಒಂದು ಮದುವೆಗೆ ಯಾರೆಲ್ಲ ಬಂದಿದ್ರು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ನ್ಯೂಸ್ ನಿಮ್ಗೆ ಗೊತ್ತಿರುತ್ತೆ. 12 ಕೋಟಿ ಒಡತಿ ಅದನ್ನೆಲ್ಲ ಬಿಟ್ಬಿಟ್ಟು ಒಂದು ಪ್ರೀತಿಗೋಸ್ಕರ, ಪ್ರೇಮಕ್ಕೋಸ್ಕರ ತನ್ನ ಮನೆಯನ್ನ ಬಿಟ್ಟು, ಆಸ್ತಿಯನ್ನ ಬಿಟ್ಟು ಒಂದು ಹುಡುಗನನ್ನ ಭೇಟಿಯಾಗಿ ಅಥವಾ ಮದುವೆ ಆಗ್ತಾಳೆ ಅಂತಂದ್ರೆ ಇದು ಕೂಡ ಪ್ರೀತಿಗಿರುವಂತಹ ಒಂದು ಶಕ್ತಿ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾರೆ. ಆದ್ರೆ ಟ್ವಿಸ್ಟ್ ಬೇರೆ ತರಾನೇ ಇದೆ. belagavi ಯ SP ಕಚೇರಿಯಲ್ಲಿ ಈ ಒಂದು ಮದುವೆ ಆಗುತ್ತೆ. ಆಕೆಗೆ ತುಂಬಾ ಭಯ ಇರುತ್ತೆ, ಯಾರಾದ್ರೂ ಬಂದು ಈ ಒಂದು ಮದುವೆಯನ್ನ ನಿಲ್ಲಿಸ್ತಾರೆ ಅಂತ ಹೋಗಿ SP ಕಚೇರಿಗೆ ಹೋಗಿ ಈಕೆ ಮದುವೆಯನ್ನ ಆಗ್ತಾಳೆ. ಮದ್ವೆ ಏನೋ ಆದ್ಲೂ ಸರಿ, ಆದ್ರೆ ಬಿಗ್ ಶಾಕ್ ಕಾದಿತ್ತು SP ಕಚೇರಿಯಲ್ಲಿ ಇರುವವರಿಗೆ. ಏನ್ ವಿಚಾರ ಅಂತಂದ್ರೆ, ಆಕೆಗೆ ಮೊದಲನೇ ಮದುವೆ ಇದಲ್ಲ, ಆಕೆಗೆ ಇದು ಮೂರನೇ ಮದುವೆ ಆಗಿತ್ತು. ಹಾಗಾದ್ರೆ ಆಕೆಯ ಬ್ಯಾಕ್ ಗ್ರೌಂಡ್ ಏನು? ಇದೇ ಕೆಲಸವನ್ನ ಮಾಡ್ಕೊಂಡಿದ್ದಾಳ ಈಕೆ? instagram ನಲ್ಲಿ ಬಡಪಾಯಿ ಹುಡುಗರ ಹೃದಯವನ್ನ ಕದೀತಿದ್ದಾಳ? ಇವ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೀತಿ ಹುಟ್ಟಿ belagavi ಗೆ ಬಂದು ಖಾನಾಪುರ ತಾಲೂಕಿನ ರೋಹಿತ್ ಕೋಲಗಾರ ಎಂಬುವನನ್ನ ಪ್ರಿಯಾಂಕಾ ಗೌಡ ಅಂದ್ರೆ 24 ವರ್ಷ ಈಕೆಗೆ ಎನ್ನುವಂತಹ ಯುವತಿ ಮದುವೆಯಾಗಿದ್ಲು. ಬೆಂಗಳೂರಿನಲ್ಲಿ ತನ್ನದು ಸ್ವಂತ ಮನೆ ಇದೆ, ಸೈಟ್ ಇದೆ, ಬರೋಬ್ಬರಿ 12 ಕೋಟಿ ಮೌಲ್ಯ ನನ್ನ ಆಸ್ತಿ ಇದೆ, ಅದನ್ನ ಹೊಡೆಯೋಕೆ ಸಂಬಂಧಿಕರು ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ಲು. ಪ್ರಿಯಾಂಕಾ belagavi SP ಕಚೇರಿಗೆ ಬಂದು ದೂರನ್ನ ನೀಡಿದ್ಲು. ಈ ಸುದ್ದಿ ಎಲ್ಲೆಡೆ ವೈರಲ್ ಆಗಿತ್ತು. ಈ ಒಂದು ಪ್ರಕರಣ ತನಿಖೆ ನಡೆಸಿದ ಪೊಲೀಸರಿಗೆ ಅಚ್ಚರಿ ಕಾದಿತ್ತು. ಪ್ರಿಯಾಂಕಾ ಗೌಡಗೆ ಇದು ಮೂರನೇ ಮದುವೆ ಎನ್ನುವಂತಹ ವಿಚಾರ ಈಗ ತಿಳಿದು ಬಂದಿದೆ. ಹಾಗಾದ್ರೆ ಪ್ರಕರಣದ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, instagram ನ ಮೂಲಕ ಪರಿಚಯವಾಗಿ ಪರಸ್ಪರ ಪ್ರೀತಿಸಿ ಮದುವೆಗೆ ಮುಂದಾಗಿದ್ದಂತಹ ಯುವಕ ಯುವತಿಯ ಕುಟುಂಬಸ್ಥರಿಂದ ರಕ್ಷಣೆಯನ್ನ ಕೋರಿ 1.5 ತಿಂಗಳ ಹಿಂದೆ ಖಾನಾಪುರ ಪೊಲೀಸರಿಗೆ ಮನವಿಯನ್ನ ಮಾಡಿದ್ರು. ಸೋಮವಾರ ಪಾರಿಶ್ವಾಡದ ದೇವಸ್ಥಾನ ಒಂದರಲ್ಲಿ ಮದುವೆ ಕೂಡ ಆಗಿದ್ರು. ಮದುವೆಯಾದ ಬಳಿಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ಅವರ ಬಳಿ ಬಂದು ರಕ್ಷಣೆ ನೀಡುವಂತೆ ಕೂಡ ಏಕೆ ಕೋರಿಕೆಯನ್ನ ಇಟ್ಟಿದ್ಲು. ಜೀವ ಭಯವಿದೆ, ರಕ್ಷಣೆಯನ್ನ ಕೊಡಿ ಅಂತ ಹೇಳಿ ದೂರನ್ನ ಕೂಡ ನೀಡಿದ್ಲು. ದೂರು ಸ್ವೀಕರಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರು ರಕ್ಷಣೆಯನ್ನ ಕೊಡ್ತೀವಿ ಅಂತ ಭರವಸೆಯನ್ನ ಕೂಡ ನೀಡಿದ್ರು. ಆಸ್ತಿ ದಾಖಲೆಗೆ ಸಂಬಂಧಿಸಿದಂತೆ ಸಂಬಂಧಿತ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಗೆಹರಿಸಿಕೊಳ್ಳುವಂತೆ ತಿಳಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನ ಕಳೆದುಕೊಂಡಿರುವಂತಹ ಯುವತಿ ಸೋದರ ಮಾವನ ಆಶ್ರಯದಲ್ಲಿ ಬೆಳೆದಿದ್ದಾಳೆ. ಯುವತಿಯ ತಂದೆ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಮನೆ, ಕಾಂಪ್ಲೆಕ್ಸ್ ಹಾಗೂ ಶಿವಮೊಗ್ಗದಲ್ಲಿ 3 ಮನೆಗಳಿದ್ದು ಎಲ್ಲವನ್ನ ಸಂಬಂಧಿಕರು ನೋಡ್ಕೊಳ್ತಾ ಇದ್ದಾರೆ.
ತನಗೆ 18 ವರ್ಷ ವಯಸ್ಸಾದ ಬಳಿಕ ಆಸ್ತಿಯ ಮಾಲೀಕತ್ವ ನನ್ನ ಹೆಸರಿಗೆ ವರ್ಗಾವಣೆಯಾಗಿದೆ. ಆಸ್ತಿ ಆಸೆಗಾಗಿ ಸೋದರ ಮಾವನ ಮಗ ಸುಧಾಕರ್ ಎಂಬಾತ ಬಲವಂತದಿಂದ ನನ್ನ ಆಧಾರ್ ಕಾರ್ಡ್ನಲ್ಲಿ ಹೆಸರನ್ನ ಬದಲಾಯಿಸಿದ್ದಾನೆ. ನಾನು ಯುವಕನನ್ನ ಪ್ರೀತಿಸುವಂತಹ ವಿಚಾರವನ್ನ ತಿಳಿದು ನನ್ನನ್ನ ಗೃಹ ಬಂಧನದಲ್ಲಿ ಇಟ್ಟಿದ್ರು ಅಂತ ಯುವತಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ಲು. ಈ ಒಂದು ಪ್ರಕರಣ ತನಿಖೆ ನಡೆಸಿದಂತಹ ಪೊಲೀಸರಿಗೆ ಶಾಕ್ ಕಾದಿತ್ತು. ಪ್ರಿಯಾಂಕಾ ಗೌಡಗೆ ಇದು ಮೂರನೇ ಮದುವೆಯಾಗಿದೆ. ಪೊಲೀಸರ ಬಳಿ ಸ್ವತಃ ಪ್ರಿಯಾಂಕಾ ಅದನ್ನ ಒಪ್ಪಿಕೊಂಡಿದ್ದು, belagavi ಯಿಂದ ಬೆಂಗಳೂರಿಗೆ ವಾಪಸ್ ತೆರಳುವಾಗ ಪೊಲೀಸರಿಗೆ ನೀಡಿದ ಹೇಳಿಕೆ ಪತ್ರದಲ್ಲಿ ಸುಧಾಕರ್ ನನ್ನ ಗಂಡ, ನಾನು ಅವನ ಜೊತೆಗೆ ತೆರಳುತ್ತಿದ್ದೇನೆ, ಯಾವುದೇ ಒತ್ತಾಯ ಇಲ್ಲ ಅಂತ ಬರೆದು ಸಹಿಯನ್ನ ಹಾಕಿ ನೀಡಿರುವಂತಹ ಪತ್ರ ಈಗ ಫುಲ್ ವೈರಲ್ ಆಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, instagram ನಲ್ಲಿ ಹಾಯ್ ಅಂತ ಶುರುವಾಗಿರುವಂತಹ ಈ ಒಂದು ಪ್ರೇಮ ಕತೆ ಮದುವೆ ಆದ್ಮೇಲೆ ತನ್ನ ಮೊದಲನೇ ಗಂಡನ ಹತ್ರ ಹೋಗ್ತಿದೀನಿ ಅಂತ ಸಹಿ ಮಾಡ್ಬಿಟ್ಟು ಹೋಗ್ತಿದ್ದಾಳೆ ಈ ಒಂದು ಯುವತಿ. ಒಂದಿಷ್ಟು ದಿನಗಳ ಹಿಂದೆ ಈಕೆ ಫುಲ್ ವೈರಲ್ ಆಗಿದ್ಲು. 12 ಕೋಟಿ ಆಸ್ತಿಯನ್ನ ಬಿಟ್ಟು ಒಂದು ಬಡ ಹುಡುಗನನ್ನ ಮದುವೆ ಆಗಿದ್ದಾಳೆ ಈಕೆ ಅನ್ನುವಂತಹ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು. instagram ಅಲ್ಲಾಗಿರ್ಬೋದು, ಹಲವಾರು ಪೇಜ್ಗಳಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳು ಅಥವಾ ಹಲವಾರು ಮಾಹಿತಿಗಳನ್ನ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಅಸಲಿ ಕಥೆಯನ್ನ ಇವತ್ತು ನಾನು ನಿಮ್ ಮುಂದೆ ತೆರೆದಿಟ್ಟಿದ್ದೀನಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.